ವಿದ್ಯಾರ್ಥಿಗಳ ಸುಂದರ ಬದುಕಿಗೆ ಸುವರ್ಣ ಸೂತ್ರಗಳು. ವಿದ್ಯಾರ್ಥಿಗಳೇ, ನೀವು ಬದಲಾಗಲು ಸಾಧ್ಯ. ನಿಮ್ಮ ಅಭಿವೃದ್ಧಿ, ನಿಮ್ಮ ವಿಕಾಸ ನಿಮ್ಮ ವಿಚಾರಗಳಲ್ಲಿದೆ. ನಿಮ್ಮನ್ನು ನೀವು ಒಳ್ಳೆಯ ರೀತಿಯಲ್ಲಿ ಅಭಿವ್ಯಕ್ತಪಡಿಸಿಕೊಳ್ಳಿ. ನಿಮ್ಮಲ್ಲಿ ನಾಯಕತ್ವದ ಗುಣ ಬೆಳೆಸಿಕೊಳ್ಳಿ. ತಪ್ಪುಗಳಿಗೆ ಪ್ರಾಧಾನ್ಯ ನೀಡದೆ ಅವು ಮರುಕಳಿಸದ ಹಾಗೆ ನೋಡಿಕೊಳ್ಳಿ. ಇನ್ನೊಬ್ಬರನ್ನು ವೃಥಾ ಟೀಕಿಸದೆ ನಿಮ್ಮ ತಪ್ಪನ್ನು ಸರಿಪಡಿಸಿಕೊಳ್ಳಿ. ಒಮ್ಮೆ ಕಲಾವಿದರಾಗಲು ಸಾಧ್ಯವಾಗದಿದ್ದರೆ ಕಲಾ ಪೋಷಕರಾಗಿ ಮುನ್ನಡೆಯಿರಿ. ಹೃದಯ ಶ್ರೀಮಂತಿಕೆ ಹೊಂದಿ ಸಾತ್ವಿಕ ವ್ಯಕ್ತಿಗಳಾಗಿ. ನಿಮ್ಮಿಂದ ಉಪಕಾರ ಪಡೆದವರು ನಿಮ್ಮನ್ನು ಮರೆತು ಬಿಡಬಹುದು, ಆದರೆ ಉಪಕಾರ ಮಾಡುವ ಗುಣವನ್ನು ಎಂದಿಗೂ ಮರೆಯಬೇಡಿ. ನೇರ ಮಾತು, ಸತ್ಯ, ಪ್ರಾಮಾಣಿಕತೆಯನ್ನು ಜೀವನದಲ್ಲಿ ರೂಢಿಸಿಕೊಳ್ಳಿ. ಇವುಗಳಿಂದ ನಿಮ್ಮ ಗೌರವ ಹೆಚ್ಚುತ್ತದೆ. ಇನ್ನೊಬ್ಬರ ಯಶಸ್ಸಿಗೆ ಮತ್ಸರ ಪಡಬೇಡಿ, ನೀವು ಅವರಂತೆ ಆಗಲು ಪ್ರಯತ್ನ ಪಡಿ. ನಿಮ್ಮ ಕನಸುಗಳನ್ನು ಬೇರೆ ಜನರ ಮಾತಿಗೆ ಕೈಬಿಡಬೇಡಿ. ಒತ್ತಡದಿಂದ ದೂರವಿರಲು ವ್ಯಾಯಾಮ, ಯೋಗ, ಪ್ರಾಣಾಯಾಮ, ಸಂಗೀತ, ಇತರ ಕಲೆಗಳತ್ತ ಆಸಕ್ತಿ ವಹಿಸಿ. ಒಳ್ಳೆಯ ಮಾತುಗಾರರಾಗುವ ಮುನ್ನ ಒಳ್ಳೆಯ ಕೇಳುಗರಾಗಿ. ಸೋಲನ್ನು ಗೆಲುವಾಗಿ ಪರಿವರ್ತಿಸಿಕೊಳ್ಳಿ. ಅತ್ತವರ ಮುಂದೆ ಅಮ್ಮನಾಗುವ ಪ್ರಯತ್ನ ಮಾಡಿ, ನೊಂದವರಿಗೆ ನೆರಳಾಗಿ. ದೇಶ ತಿರುಗಿ ಕೋಶ ಓದಿ ಜ್ಞಾನವನ್ನು ಸಂಪಾದಿಸಿಕೊಳ್ಳಿ. ತಂದೆ ತಾಯಿಗಳಿಗೆ, ಗುರುಗಳಿಗೆ, ಹಿರಿಯರಿಗೆ ಗೌರವ ಕೊಡಿ. ಜೀವನದಲ್ಲಿ ಶಿಸ್ತಿಗೆ ಮೊದಲ ಆದ್ಯತೆ ನೀಡಿ. ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ. ಉತ್ತಮ ಸಂಸ್ಕಾರ ಬೆಳೆಸಿಕೊಳ್ಳಿ. ಜೂಜಿನ ಆಟಗಳಿಗೆ ಬಲಿಯಾಗಬೇಡಿ.
ಕೈಗೊಳ್ಳುವ ಪುಟ್ಟ ಕಾರ್ಯದಲ್ಲೂ ಸ್ಪಷ್ಟ ಕಲ್ಪನೆ ಇಟ್ಟುಕೊಳ್ಳಿ. ಸಮಸ್ಯೆಗಳನ್ನು ಧೈರ್ಯದಿಂದ ಎದುರಿಸಿ. ಈ ಎಲ್ಲ ಗುಣಗಳನ್ನು ನಿಮ್ಮಲ್ಲಿ ಬೆಳೆಸಿಕೊಂಡು ಜೀವನದಲ್ಲಿ ಯಶಸ್ವಿ ವ್ಯಕ್ತಿಗಳಾಗಿ. ಜೀವನಕ್ಕಾಗಿ ಬೇರೆ ಆಸ್ತಿ ಮಾಡುವ ಹಂಬಲ ತೊರೆದು ಸಮಾಜಕ್ಕೆ ನೀವೇ ಉತ್ತಮ ಆಸ್ತಿಯಾಗಿ ಬೆಳೆಯಿರಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.